ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಇವತ್ತೇನು ನೋಡ್ತೀರಾ, ಕಾರ್ಮಿಕರ ಭವನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ವಿಶೇಷವಾಗಿ ಮೈಸೂರು ಜಿಲ್ಲಾಧ್ಯಕ್ಷರು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅಸಂಘಟಿತ ಕಾರ್ಮಿಕರ ಸಂಘದ ಮೈಸೂರು ನೂತನ ಅಧ್ಯಕ್ಷರು, ಹಾಗೆಯೇ ಗ್ರಾಮಾಂತರ ಅಧ್ಯಕ್ಷರು ಕೂಡ ಇವತ್ತು ಪದಗ್ರಹಣ ಮಾಡ್ತಾರೆ. ಹೇಳಿ, ಅವ್ರ ಪರಿಚಯ ಏನು?
ಸರ್, ಇವರು ಶರತ್ ಕುಮಾರ್ ಅಂತ, ಪಿರಿಯಾಪಟ್ಟಣ ತಾಲೂಕು, ಹುಣಸೂರು ತಾಲೂಕು ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿ ಘೋಷಣೆ ಮಾಡ್ತಾ ಇದ್ದೀವಿ.
Okay, thank you. Madam ನಮಸ್ಕಾರ.
ನಮಸ್ತೆ. ಜಿಲ್ಲಾಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ, ಮೈಸೂರು.
ಮೈಸೂರು.
ಹಾಗೆ ಇವತ್ತು ಏನೆಲ್ಲ ಸೌಲಭ್ಯಗಳು ಕಾರ್ಮಿಕರು ತುಂಬಾನೇ ಈಗ 90 ವಲಯಗಳಲ್ಲಿ ಕಾರ್ಮಿಕರಿಗೆ ಸೌಲಭ್ಯಗಳಿದೆ. ಇದು ಎಷ್ಟೋ ಜನಗಳು ಸದುಪಯೋಗವನ್ನು ಪಡ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಒಂದಷ್ಟು ಜನಗಳನ್ನ ವಾರ್ಡ್ಗಳಲ್ಲಿ ಅಧ್ಯಕ್ಷರುಗಳನ್ನೆಲ್ಲ ಹುಟ್ಟು ಹಾಕಿ ಅವರುಗಳ ಮುಖಾಂತರ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಸೌಲಭ್ಯಗಳನ್ನ ಕಾರ್ಮಿಕರಿಗೆ ಅದು ಯಾರು ಕಾರ್ಡ್ ಮಾಡಿದರೆ ಅವರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ ಸರ್.
ಓಕೆ, ಹಾಗೇನೆ ಈಗ ಒಂದು ಮೆಮೊರಂಡ್ ಕೂಡ ಕೊಟ್ರಿ ಇಡೀ ಜಿಲ್ಲೆ ಪರವಾಗಿ ದಸರಾ ವಿಚಾರವಾಗಿ.
ಹೌದು. ಹೌದು.
ಕಾರ್ಮಿಕರ ಸಂಘಟನೆಯಿಂದ ಕಾರ್ಮಿಕರು ಕೂಡ ದಸರಾಗೆ ಸೇರ್ಕೊಳ್ಳಿ ಆ ಒಂದು ಅಭಿಯಾನಕ್ಕೆ ಅಂತ ಏನು ಹೇಳ್ತೀರ ಅದ್ರ ಬಗ್ಗೆ?
ಹೌದು ಸರ್.
ಕಾರ್ಮಿಕರ ದಸರಾ ಸಪ್ರೇಟ್ ಆಗಿ ಮಾಡಬೇಕು.
ಏನಂತ ಹೇಳಿದ್ರು ಸರ್, ಹೌದು, ಇದನ್ನ ಕಾರ್ಮಿಕ ಎಲ್ಲಾ ದಸರಾಕ್ಕೆ ವಿಶೇಷತೆಯನ್ನ ಕೊಟ್ಟಿದ್ದೀರಾ, ಕಾರ್ಮಿಕ ದಸರಾವನ್ನ ಕೂಡ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ದಿನನಿತ್ಯದ ಚಟುವಟಿಕೆಗಳಲ್ಲಿ ಮುಳುಗಿ ಹೋಗಿದ್ದಾರೆ ಸರ್. ಇದು ಒಂದು ಅವಕಾಶ, ಇದೊಂದು ಹಬ್ಬ ಆಗಿರೋದ್ರಿಂದ ಅವರಿಗೆ ಆದಂತಹ ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ಪೌರ ಕಾರ್ಮಿಕರು ಇರ್ಬೋದು, ಮತ್ತೆ ಚಮ್ಮಾರರು ಇರ್ಬೋದು, ಕಮ್ಮಾರರು ಇರ್ಬೋದು, ಹೀಗೆ ಹೇಳ್ತಾ ಹೋದ್ರೆ 91 ವಲಯಗಳು ಇದೆ. ಅವರೆಲ್ರಿಗೂ ಕೂಡ ಪ್ರಾಧಾನ್ಯತೆಯನ್ನ ಕೊಡ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್.
ಹಾಗಾಗಿ ವಿಶೇಷವಾಗಿ ಇವತ್ತೇನು ರೈತ ದಸರಾ ಮಾಡ್ತಾರೆ, ಯುವ ದಸರಾ ಮಾಡ್ತಾರೆ, ಬೇರೆ ಬೇರೆ ರಂಗಕ್ಕೆ ದಸರಾ ಮಾಡ್ತಾರೆ. ಇಡೀ ದೇಶದ ಹೆಮ್ಮೆಯ ಕಾರ್ಮಿಕರು, ಎಲ್ಲ ರೀತಿಯ ಕಾರ್ಮಿಕರಿಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ನಗರಿ ಆ ಒಂದು ದಸರಾಗೂ ಕೂಡ ಅವ್ರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ನಿಮ್ಮ ಅಹವಾಲು.
ಹೌದು,
ಈಗ ಟೈಮ್ ಆಗ್ಬಿಟ್ಟಿದೆ, ಹಾಗಾಗಿ ಮುಂದೆ ಏನು ಮಾಡ್ತೀರಾ
ಮುಂಬರುವ ದಿನಗಳಲ್ಲಾದ್ರೂನು ಕಾರ್ಮಿಕ, ಹೌದು ಹೌದು, ಮುಂಬರುವ ದಸರಾದಲ್ಲಿ ಇವರು ಅದಕ್ಕೆ ಒತ್ತು ಕೊಟ್ಟು, ಏನು ಕಾರ್ಮಿಕ ದಸರಾ ಅಂತ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದೀವಿ ಮಾಡಿ ಅಂತ ಹೇಳಿ ಅದಕ್ಕೆ ಒತ್ತು ಕೊಟ್ಟು ಮಾಡ್ಬೇಕಂತ ಕೇಳ್ಕೊಳ್ತೀವಿ.
ಮುಂಬರುವ ದಸರಾದಲ್ಲಿ? ಮುಂದಿನ ವರ್ಷಕ್ಕೆ ಅಸಂಘಟಿತ ಕಾರ್ಮಿಕರ ಸಂಘಟನೆಯಿಂದ ಒಂದು ಮೆಮೊರಂಡಮ್ ಕೊಟ್ಟರು, ಮನವಿ ಕೊಟ್ಟರು. ಏನು ಅಂತಂದ್ರೆ, ಏನು ಮೈಸೂರು ಜಿಲ್ಲೆ ಗ್ರಾಮಾಂತರ ಹಾಗೂ ನಗರ ಪ್ರದೇಶದ ಎಲ್ಲ ಕಾರ್ಮಿಕರ 91 ವಲಯ ಏನಿದೆ, ಆ 91 ವಲಯ ಕಾರ್ಮಿಕರನ್ನ ದಸರಾಗೆ ಕೂಡ ನಮ್ಮನ್ನು ಕೂಡ ನೀವು ಸೇರಿಸ್ಕೊಬೇಕು, ನಮ್ಮ ಜೊತೆಗೂಡಿ ದಸರಾ ಮಾಡಬೇಕು ಅನ್ನೋದು. ಹಾಗಾಗಿ ಈ ಒಂದು ವಿಚಾರವಾಗಿ ಇಷ್ಟು ಕಾರ್ಮಿಕರ ಸಂಘಟನೆಯಿಂದ ಮಾತಾಡಿದ್ದಾರೆ. ಯಾರೆಲ್ಲ ತಮ್ಮ ಜೊತೆಗೆ ಬಂದಿದ್ದಾರೆ ಮೇಡಮ್?
ಸರ್, ನಮ್ಮ ಒಂದು ಸಂಸ್ಥೆಯಲ್ಲಿ ಕಾನೂನು ಸಲಹೆಗಾರರು ಬಂದಿದ್ದಾರೆ ಇವತ್ತು, ಹಾಗೆ ವಾರ್ಡ್ ಅಧ್ಯಕ್ಷರುಗಳು ಬಂದಿದ್ದಾರೆ. ಇನ್ನು ಕೆಲವರು ಬರೋದಿತ್ತು, ನಾವು ಕೆಲವರಿಗೆ ವಿಚಾರ ತಿಳಿಸೋದು ತಡ ಆಗಿದ್ರಿಂದ ಎಲ್ಲ ಬರೋದಕ್ಕಾಗ್ಲಿಲ್ಲ. ಆದ್ರೆ ತುಂಬಾ ದೊಡ್ಡ ಮಟ್ಟದ ಅಸಂಘಟಿತ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಇಲ್ಲಿ ತುಂಬಾ ಹೆಚ್ಚಿನ ಮಟ್ಟದವರು ಇದ್ದಾರೆ, ಬರ್ತಾರೆ. ಇವತ್ತು ಪ್ರತಿಯೊಬ್ಬ ಕಾರ್ಮಿಕರಿಗೆ ಕಾರ್ಡ್ ಏನಾಗ್ತದ ಅದರ ಸದುಪಯೋಗ, ಅದರ ರಿನ್ಯೂವಲ್ ಇರ್ಬೋದು, ಏನೆಲ್ಲ ಕಾರ್ಮಿಕ ಕಾರ್ಡ್ಗಳು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇವತ್ತು ಅದನ್ನ ತಿಳಿಸಿ ಕಾರ್ಮಿಕ ಕಾರ್ಡನ್ನ ಮಾಡಿಕೊಟ್ಟು ಅವರಿಗೆ ಏನು ಆಕ್ಸಿಡೆಂಟ್ ಬೆನಿಫಿಟ್ ಇರ್ಬೋದು, ಡೆತ್ ಬೆನಿಫಿಟ್ ಇರ್ಬೋದು, ಪ್ರತಿಯೊಂದನ್ನು ನಾವು ತಲುಪಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದೀವಿ.
ನೋಡಿ, ಕಾರ್ಮಿಕರ ಒಂದು ಉದಾಹರಣೆಗೆ ಕಟ್ಟಡ ಕಾರ್ಮಿಕರ ಹೆಸರು ಹೇಳ್ಕೊಂಡು ಇವತ್ತು ಐಷಾರಾಮಿ ಜೀವನ ಮಾಡ್ತಿರೋರೆಲ್ಲ ಇವತ್ತು ಕಾರ್ಮಿಕ ಕಾರ್ಡ್ ಇಸ್ಕೊಂಡು ಕಾರ್ಮಿಕರದ ಎಲ್ಲ ಸೌಲಭ್ಯಗಳನ್ನ ಪಡೆಯುವಂಥ ದರಿದ್ರ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹೌದು.
ಹಾಗಾಗಿ ತಮ್ಮಂಥವ್ರು ಇದ್ರ ಬಗ್ಗೆ ಬಹಳ ಹೆಚ್ಚು ಕಡೆ ನಿಂತ್ಕೊಂಡು ಹೋರಾಟ ಮಾಡಬೇಕು.
ಹೌದು ಸರ್, ಹೋರಾಟ ಮಾಡ್ತಾ ಇದ್ದೀವಿ.
ಅದು ಕೂಡ ಮುಖ್ಯವಾಗುತ್ತೆ.
ಈಗ ಹೆಚ್ಚಿನ ಮಟ್ಟದಲ್ಲಿ ನಾವು ನೋಡ್ತೀವಿ. ಅದು ಕೂಡ ಸರ್, ಕೆಲವೆಲ್ಲ ಆನ್ಲೈನ್ ಪ್ರೋಸೆಸ್, ಈಗೆಲ್ಲ ಹ್ಯಾಂಡ್ ವರ್ಕ್ ಯಾವುದು ಇಲ್ಲ, ಈಗ ಎಲ್ಲನೂ ಆನ್ಲೈನೇ ಆಗಿರೋದ್ರಿಂದ ಇದರಲ್ಲಿ ಅದು ಸರಿ ಹೊಂದದ ಡಾಕ್ಯುಮೆಂಟ್ಸ್ ಇಂದ ಅದು ರಿಜೆಕ್ಟ್ ಆಗಿ ಕೂಡ ಬರ್ತದೆ ಸರ್. ನಾವು ಆದಷ್ಟು ಯಾರಿಗೆ ತಲುಪಬೇಕೋ ಅವರಿಗೆ ಸೌಲಭ್ಯಗಳು ತಲುಪುವಂತ ವ್ಯವಸ್ಥೆಯನ್ನ ಮಾಡೇ ಮಾಡ್ತೀವಿ.
ಕಳೆದ ಸಾರಿ ಅದಕ್ಕೊಂದು ನಿದರ್ಶನ ಏನು ಅಂದರೆ, ಕಳೆದ ಸಾರಿ ಸಂತೋಷ್ ಲಾಡ್ ಅವ್ರು ಬಂದಾಗ 305 ಜನ ಆಟೋ ಚಾಲಕರು ಬರ್ತಾರೆ, ಅವರು ಕೂಡ ನಿಮ್ಮ ವಲಯಕ್ಕೆ ಬರ್ತಾರೆ, ಅಸಂಘಟಿತ ಕಾರ್ಮಿಕರ ವಲಯಕ್ಕೆ ಬರ್ತಾರೆ. ಆಟೋ ಚಾಲಕರಿಗೆ 300 ರೂಪಾಯಿ ಕೊಡ್ತೀವಿ ಅಂತ ಒಂದು ಸಂಭಾವನೆ, ಒಂದು ಏನೋ ಒಂದು ಉಚಿತವಾಗಿ ಕರೆಯೋದು ಬೇಡ, ಅವ್ರನ್ನ ಒಂದು ಪ್ರೊಸೆಷನ್ಗೆ ಸಂಭಾವನೆ ಕೊಡೋಣ ಅಂತ ಕಡೆ ಪಕ್ಷದಲ್ಲಿ ಅವ್ರು ಕೊಡಲ್ಲ ಅಂತ ಮಾತಾಗುತ್ತೆ. ಇದೇ ಇಲ್ಲೇ ಬಂದು ನಾನು ಸುದ್ದಿ ಮಾಡಿದ್ಮೇಲೆ ಕೊನೆಗೆ 305 ಜನಕ್ಕೆ ಆಟೋ ಚಾಲಕರಿಗೆ 300 ರೂಪಾಯಿ ಥರ ಒಂದು ಸಂಭಾವನೆ ಕೊಡೋ ಕೆಲಸ ಮಾಡೋದು ಅಂತ ನನಗೆ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನಾನು ಕೂಡ ಮೈಸೂರು ಜಿಲ್ಲಾ ಆ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಆದ್ದರಿಂದ ಅವ್ರ ಪರವಾಗಿ ನಿಂತ್ಕೊಂಡೆ ನಿಮ್ಮ ಅಸಂಘಟಿತ ಕಾರ್ಮಿಕರ ಪರವಾಗಿ ಈ ಒಂದು ಸುದ್ದಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
Thank you.
ಅವ್ರ ನಂಬರ್ಗಳಿಗೆ
ಲೈವ್ ಬರ್ತಾ ಇದೆ, ಒಂದು ನಿಮಿಷ.
ಕಳಿಸ್ಕೊಡ್ತೀನಿ.
ನಾನು ಯಾವ್ದು ಮಾಡೋದು ಲೈವ್ ಸುದ್ದಿನೇ.